ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಪೈನಾಪಲ್ದೊಂದು ಗೊಜ್ಜು ಹಾಕಿರ್ತಾರಲ್ವ, ಪೈನಾಪಲ್ ಕಾಯಿ ರಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to ShimogaKitchen. ಮೊದಲಿಗೆ ಒಲೆ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನ್ ಆಗೋಷ್ಟು ಎಳ್ಳೆಣ್ಣೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಏನೂ ಹಾಕೋದು ಬೇಡ, ಹಾಗೆ ರೋಸ್ಟ್ ಮಾಡ್ಕೋಬೇಕು. ಒಲೆ ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ ಒಂದೇ ಸರಿಗೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಎಳ್ಳು ಚಟಪಟ ಅನ್ನೋ ತನಕ ಅದನ್ನ ಹುರಿದು ತೆಗೆದಿಟ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ತರೋದಕ್ಕೆ. ಈಗ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಚಟಪಟ ಅನ್ನೋಕ್ಕೆ ಶುರು ಆದಮೇಲೆ ಅದನ್ನ ತೆಗೆದು ಒಂದು ಸೈಡಲ್ಲಿ ಒಂದು ಪಾತ್ರೆಗೆ ಹಾಕ್ಕೋತೀನಿ. ಈ ಪೈನಾಪಲ್ ಗೊಜ್ಜು ಅಥವಾ ಕಾಯಿ ರಸ ಯಾರು ಬೇಡ ಅಂತಾರೆ ಹೇಳಿ? ಫಂಕ್ಷನ್ಗಳಲ್ಲಿ ಬಹುಶಃ ಎಲೆ ಮೇಲೆ ಬಡಿಸ್ತಾ ಇದ್ದಂಗೆ ಎಲ್ಲರ ಕೈ ಹೋಗೋದು ಈ ಕಾಯಿ ರಸ ಅಥವಾ ಈ ಗೊಜ್ಜಿನ ಮೇಲೆ. ಇದನ್ನು ಒಂದೊಂದು ಕಡೆಗೆ ಒಂದೊಂದು ಥರ ಕರೀತಾರೆ. ಗೊಜ್ಜು, ಕಾಯಿ ರಸ, ಮೆಣಸ್ಕಾಯಿ, ಮುದ್ದುಳಿ, ಎಲ್ಲಿ ಏನು ಥರ ಕರೆದ್ರೂ ಟೇಸ್ಟ್ ಮಾತ್ರ ಅದೇ ಥರನೇ ಇರುತ್ತೆ ಅಲ್ವಾ? ಆ ಎಳ್ಳನ್ನು ಹುರಿದು ತೆಗೆದಿಟ್ಕೊಂಡಾಗಿದೆ. ಅದೇ ಕಡಾಯಿಗೆ ಒಂದು 10ರಿಂದ 12 ಆಗುವಷ್ಟು ಮೆಂತ್ಯ ಕಾಳು, ಹಾಗೆ 1.5 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಇದು ಎರಡೂ ಹಾಕ್ಕೊಂಡು ಜೊತೆಗೆ ಒಂದು 6-7 ಒಣಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿಂತೀರಾ ಅಂತಂದರೆ ಇನ್ನೊಂಚೂರು ಹಾಕ್ಕೋಬೋದು. ಉಪ್ಪು, ಹುಳಿ, ಖಾರ ಎಲ್ಲ ಬ್ಯಾಲೆನ್ಸ್ ಮಾಡಿದ್ರೆ ಆಯ್ತಷ್ಟೆ. 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನೂ ಮೇಲೆ ಹಾಕ್ಕೊಂಡು ಒಟ್ಟಿಗೆ ಹುರ್ಕೊಳ್ತಾ ಇದ್ದೀನಿ. ಹುರಿದು ಅದು ಒಣಮೆಣ್ಸಿನ್ಕಾಯಿ ಎಲ್ಲ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಅದನ್ನ ಹುರ್ಕೋಬೇಕು. ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಇಂಗು, ಹಾಗೆಯೇ ಒಂದು 4-5 ಕರಿಬೇವಿನ ಎಲೆ. ಈಗ ಒಣಮೆಣ್ಸಿನ್ಕಾಯಿ ಕೂಡ ಹುರಿದು ಗರಿಗರಿಯಾಗಿದೆ. ಎಳ್ಳು ಯಾವ ಪಾತ್ರೆಗೆ ಬಗ್ಸ್ಕೊಂಡಿದ್ನಲ್ಲ ಅದ್ರ ಜೊತೆಗೆ ಅದನ್ನು ಸೇರಿಸ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅದೇ ಕಡಾಯಿಗೆ ಮತ್ತೆ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸಾಸಿವೆ ಜೊತೆಗೆ ಉದ್ದಿನ ಬೇಳೆನೂ ಹಾಕಿ, ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವಿನ ಎಲೆ ಹಾಕಿ 1 ಕಪ್ ಆಗುವಷ್ಟು ಪೈನಾಪಲ್ನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆಗೆ ಪೈನಾಪಲ್ನ ಹಾಕೋದ್ರಿಂದ ಅದು ಘಮ ಒಂಚೂರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾವು ಕಾಯಿ ರಸ ತಿನ್ನುವಾಗ ತುಂಬ ಘಮ ಘಮ ಅಂತ ಫ್ಲೇವರ್ ಬಾಯಿ ತುಂಬ ಹರಡ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಅನ್ಸುತ್ತೆ ಈ ಥರ ಮಾಡೋದ್ರಿಂದ. ಒಂಚೂರು ಎಣ್ಣೆಲಿ ಹಾಕಿ ಒಂದು ಸ್ವಲ್ಪ ಬಾಡಿಸಿ ಎಣ್ಣೆಯಲ್ಲಿ ಅದನ್ನು, ಆಮೇಲೆ ಅದಕ್ಕೆ 1 ಕಪ್ ಆಗುವಷ್ಟು, ಯಾವ ಕಪ್ಪಲ್ಲಿ ಪೈನಾಪಲ್ನ ತೊಗೊಂಡಿದ್ದೀನಲ್ಲ ಅದೇ ಕಪ್ಪಲ್ಲಿ ಅಳತೆ ಮಾಡಿ 1 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೀವು ಸಿಹಿ ಎಷ್ಟು ಇಷ್ಟಪಡ್ತೀರಾ ಅಷ್ಟು ಬೆಲ್ಲ ಹಾಕ್ಕೋಬೇಕು. ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ಜೋನಿ ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಹಣ್ಣಿಂದು ರುಚಿ ನೋಡಿಕೊಂಡು ಉಪ್ಪು ಸಿಹಿ ಖಾರನೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ನಿಮ್ಮ ಟೇಸ್ಟಿಗೆ ತಕ್ಕನಾಗೆ ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಉಪ್ಪು ಹುಳಿ ಖಾರನೆಲ್ಲ. ಹಾಗೆ ಹೇಳಿದ್ನಲ್ಲ, ಈ ಗೊಜ್ಜಿಗೆ ಒಂದೊಂದು ಕಡೆಗೆ ಒಂದೊಂದು ಥರ ಕರೀತಾರೆ ಅಂತ. ನಿಮ್ಮ ಕಡೆಗೆ ನೀವು ಏನಂತ ಕರಿತೀರಾ, ನಿಮಗೆ ಈ ಗೊಜ್ಜು ಇಷ್ಟನಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲಲ್ಲಿ ಯಾವ ರೀತಿ ರೆಸಿಪಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಇದು ಒಂಚೂರು ಕುದೀಲಿ, ಅಷ್ಟರೊಳಗೆ ನಾವು ಹುರ್ಕೊಂಡು ತಣ್ಣಗಾಗಿರೋದನ್ನು ಮಿಕ್ಸಿಗೆ ಹಾಕಿ ಅದಕ್ಕೆ ಒಂದು ಹಿಡಿ ಕಾಯಿ ತುರಿನೂ ಹಾಕ್ಕೊಂಡು ಜೊತೆಗೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ಬುವಷ್ಟು ಒಂದು ಸಣ್ಣಕ್ಕೆ ನೈಸಾಗಿ ಪೇಸ್ಟ್ ಮಾಡ್ಕೊಂಬರಬೇಕು. ಈಗ ಇದು ರುಬ್ಬಿ ಕೂಡ ಆಗಿದೆ. ನಾವು ಪೈನಾಪಲ್ ಬೇಯಕ್ಕೆ ನೀರು ಹಾಕಿ ಇಟ್ಟಿದ್ವಲ್ಲ, ಅದು ಕೂಡ ಕುದೀತಾ ಇದೆ. ಈಗ ನಾನು ರುಬ್ಬಿರೋ ಪೇಸ್ಟನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿ ಅದನ್ನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿ ಕೆಳಗಿಳಿಸಿದ್ರೆ ನಮ್ಮ ಪೈನಾಪಲ್ ಗೊಜ್ಜು ಅಥವಾ ಕಾಯಿ ರಸ ಮುದ್ದುಳಿ ಏನಂತೀರ ಅದನ್ನು ರೆಡಿ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ನಾನು ಹೇಳಿರೋ ಅಳತೆಲಿ ಕರೆಕ್ಟಾಗಿ ಫಾಲೋ ಮಾಡಿ ಮಾಡಿದ್ರೆ ಫಂಕ್ಷನ್ಗಳಲ್ಲಿ ಮಾಡೋ ಟೇಸ್ಟಲ್ಲೇ ಬರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.